ಸ್ನೇಹಿತರೆ, Learn in kannada ಚಾನಲ್ಗೆ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ನಮ್ಮ ಹಲ್ಲುಗಳನ್ನು ಎಷ್ಟು ನಿಮಿಷಗಳ ಕಾಲ ಬ್ರಷ್ ಮಾಡಬೇಕು? ಆಪ್ಷನ್ ಎ 10 ನಿಮಿಷ, ಆಪ್ಷನ್ ಬಿ 5 ನಿಮಿಷ, ಆಪ್ಷನ್ ಸಿ 1 ನಿಮಿಷ, ಆಪ್ಷನ್ ಡಿ 2 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಡಿ 2 ನಿಮಿಷ. ಎರಡನೇ ಪ್ರಶ್ನೆ, ನಮ್ಮ ಆರೋಗ್ಯ ಚೆನ್ನಾಗಿರಲು ದಿನಕ್ಕೆ ಎಷ್ಟು ಮೊಟ್ಟೆ ತಿನ್ನಬೇಕು? Option A 5, option B 3, option C 2, option D 8. ಸರಿಯಾದ ಉತ್ತರ ಆಪ್ಷನ್ ಸಿ 2. ಮೂರನೇ ಪ್ರಶ್ನೆ, ಮೊಳಕೆಯೊಡೆದ ಕಡಲೆಕಾಳು ತಿಂದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, ಆಪ್ಷನ್ ಬಿ ಹೃದಯದ ಸಮಸ್ಯೆ, option C cancer, option D ಸಕ್ಕರೆ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಕ್ಕರೆ ಕಾಯಿಲೆ. ನಾಲ್ಕನೇ ಪ್ರಶ್ನೆ, ಸೊಳ್ಳೆಗಳು ಕಚ್ಚದಿರಲು ಏನನ್ನು ಸೇವಿಸಬೇಕು? ಆಪ್ಷನ್ ಎ ಕಲ್ಲು ಸಕ್ಕರೆ, ಆಪ್ಷನ್ ಬಿ ಬೆಳ್ಳುಳ್ಳಿ, ಆಪ್ಷನ್ ಸಿ ನುಗ್ಗೆಕಾಯಿ, ಆಪ್ಷನ್ ಡಿ ಹಾಗಲಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳುಳ್ಳಿ. ಐದನೇ ಪ್ರಶ್ನೆ, ಪ್ರತಿದಿನ ಕ್ಯಾರೆಟ್ ತಿನ್ನುವುದರಿಂದ ಆಗುವ ಪ್ರಯೋಜನವೇನು? ಆಪ್ಷನ್ ಎ ಚರ್ಮ ಆರೋಗ್ಯ, ಆಪ್ಷನ್ ಬಿ ಕಣ್ಣಿನ ಆರೋಗ್ಯ, ಆಪ್ಷನ್ ಸಿ ರೋಗ ನಿರೋಧಕ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆರನೇ ಪ್ರಶ್ನೆ, ಮಾನವರು ಅತಿ ಹೆಚ್ಚು ಇಷ್ಟಪಡುವ ಬಣ್ಣ ಯಾವುದು? ಆಪ್ಷನ್ ಎ ಕಪ್ಪು, ಆಪ್ಷನ್ ಬಿ ಹಸಿರು, ಆಪ್ಷನ್ ಸಿ ಕೆಂಪು, ಆಪ್ಷನ್ ಡಿ ಬಿಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಸಿರು. ಏಳನೇ ಪ್ರಶ್ನೆ, ಯಾವ ವಿಟಮಿನ್ ಮನುಷ್ಯನ ದೇಹಕ್ಕೆ ಅತ್ಯಗತ್ಯ? Option A vitamin D, option B vitamin E, option C vitamin B12, option D vitamin A. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಡಿ. ಎಂಟನೇ ಪ್ರಶ್ನೆ, ವಿಟಮಿನ್ ಸಿ ಕೊರತೆಯಿಂದ ಯಾವ ರೋಗ ಬರುತ್ತದೆ? Option A scurvy, option B ಇರುಳು ಕುರುಡು, option C beriberi, option D rickets.
ಸರಿಯಾದ ಉತ್ತರ ಆಪ್ಷನ್ ಎ ಸ್ಕರ್ವಿ. ಒಂಬತ್ತನೆಯ ಪ್ರಶ್ನೆ, ಕೇವಲ 5 ನಿಮಿಷದಲ್ಲಿ ತಲೆನೋವಿಗೆ ಪರಿಹಾರ ನೀಡುವ ಹಣ್ಣು ಯಾವುದು? Option A orange, option B papaya, option C ಬಾಳೆಹಣ್ಣು, ಆಪ್ಷನ್ ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆಹಣ್ಣು. ಇಂದಿನ ಕೊನೆಯ ಪ್ರಶ್ನೆ, ಯಾವ ಗ್ರಹವನ್ನು ಹಸಿರು ಗ್ರಹ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಮಂಗಳ ಗ್ರಹ, option B Uranus, option C ಭೂಮಿ, ಆಪ್ಷನ್ ಡಿ ಮರ್ಕ್ಯುರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಯುರೇನಸ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.